ಕಾಂಗ್ರೆಸ್ಸಿಗರಿಗೂ RSS ಮಂದಿಗೂ ಇರುವಂತಹ ಅಂತರದ ಬಗ್ಗೆ Rahul Gandhi ಹೇಳಿದ್ದೇನು? BJP ನಾಯಕರು ಹಾಗೂ ಕಾರ್ಯಕರ್ತರಲ್ಲಿ ಪ್ರೀತಿಯ ಬದಲು ಆಕ್ರೋಶ ಕಂಡು ಬರ್ತಾ ಇದೆ ಅಂತ Rahul Gandhi ಹೇಳಿದ್ ಯಾಕೆ? Congress ನೊಳಗಿನ ಸಿಂಹಗಳ ಜಗಳದ ಬಗ್ಗೆ ರಾಹುಲ್ ಹೇಳಿದ್ದೇನು? Rahul Gandhi ಮತ್ತು ಪ್ರಧಾನಿ ಮೋದಿ ನಡುವಿನ ವ್ಯತ್ಯಾಸ ಏನು? ರಾಹುಲ್ ಜನರನ್ನ ಅಪ್ಪಿಕೊಳ್ತಾ ಇರುವಾಗ ಪ್ರಧಾನಿ ಜನರಿಂದ ದೂರ ಇರೋದು ಯಾಕೆ? ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ BJP ಯಲ್ಲಿ ಭಯ ಮತ್ತು ಅಧೀನತೆಯ ವಾತಾವರಣವನ್ನು ಸೃಷ್ಟಿ ಮಾಡಿದಾರ? ರಾಹುಲ್ ತನ್ನನ್ನ ನಿಮ್ಮಲ್ಲಿ ಒಬ್ಬ ಅಂತ ಬಿಂಬಿಸೋದಿಕ್ಕೆ ಯತ್ನಿಸ್ತಾ ಇರುವಾಗ ಮೋದಿ ತಾವೇ ಸರ್ವಶಕ್ತ ಅಂತ ಬಿಂಬಿಸಿಕೊಳ್ಳೋದಿಕ್ಕೆ ಪ್ರಯತ್ನಿಸ್ತಾ ಇದ್ದಾರಾ? Rahul Gandhi ಮತ್ತು ಪ್ರಧಾನಿ ಮೋದಿ ಅವರ ರ್ಯಾಲಿಗಳು ಮತ್ತು ರೋಡ್ ಶೋಗಳಲ್ಲಿ ಏನ್ ವ್ಯತ್ಯಾಸ ಕಂಡು ಬರುತ್ತೆ? ಬಹುಶಃ ಈಗ Congress ನಲ್ಲಿ RSS ಬಗ್ಗೆ Rahul Gandhi ಮಾತಾಡಿದಷ್ಟು ಸ್ಪಷ್ಟವಾಗಿ ಬೇರೆ ಯಾವ ನಾಯಕರು ಮಾತಾಡಿಲ್ಲ. RSS ಮತ್ತು ಅದರಲ್ಲಿರೋರ್ ಬಗ್ಗೆ Rahul Gandhi ಮಾತಾಡಿದ್ದೇನು ಅನ್ನೋದ್ರ ಬಗ್ಗೆ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. RSS ನ ಧೋರಣೆಯ ಬಗ್ಗೆ ನಿಮ್ಗೇನ್ ಅಭಿಪ್ರಾಯ ಇದೆ, ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಅದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Congress ಮತ್ತು RSS ಮಂದಿಯ ನಡುವೆ ಅಂತರ ಏನಿರುತ್ತೆ? ಹರಿಯಾಣದ ಸೋನಿಪತ್ನಲ್ಲಿ ಮಾಡಿದಂತ ಭಾಷಣದಲ್ಲಿ Rahul Gandhi ಇದ್ರ ಬಗ್ಗೆ ಹೇಳಿದ್ದಾರೆ. ಮೋದಿ ರ್ಯಾಲಿ ಮತ್ತು ರಾಹುಲ್ ರ್ಯಾಲಿ ಎರಡನ್ನು ನೋಡಿದ್ರೆ, ಅಲ್ಲಿ ಭಾಷಣ ಕೇಳುವವರನ್ನ ನೋಡಿದ್ರೆ ಈ ಅಂತರ ನಮಗೆ ಗೊತ್ತಾಗುತ್ತೆ.
RSS का जो आदमी होता है और जो Congress का कार्यकर्ता होता है, उसमें जो फर्क होता है एक सेकंड में पहचान लेता हूं। मुझे दिखते ही पता लग जाता है ये कांग्रेसी है या फिर ये RSS BJP का आदमी है। आप जानते हो, पता है कैसे लगता है? ये स्टेज देखो आप, ये देखो इनके चेहरे देखो, ये सब मुस्कुरा रहे हैं। ऐसे ही हमारे कार्यकर्ता होते हैं। चौबीस घंटा आपको खुश दिखेंगे, चेहरे पे मुस्कान दिखेगी। और BJP के नेता, BJP के कार्यकर्ता ऐसे होते हैं, चौबीस घंटा वो ऐसे रहते हैं। आप इनके चेहरे देखो, Modi ji का चेहरा देखो, राजनाथ सिंह जी का देखो, Mohan Bhagwat जी का देखो, इनके सब कार्यकर्ताओं का चेहरा देखो, वो ऐसे देखेंगे।
ರಾಹುಲ್ ಗುರ್ತು ಮಾಡೋ ಪ್ರಕಾರ RSS ಕಡೆಯವರೇನಾದ್ರೂ ರಾಹುಲ್ ಸಭೆಗೆ ಬಂದು ಕೂತ್ರೆ ಅವರನ್ನ ಬಹಳ ಸುಲಭವಾಗಿ ಗುರುತಿಸಬಹುದು. ಹಾಗೇನೆ Congress ನವರು ಮೋದಿ ಸಭೆಗೆ ಹೋದ್ರೆ ಅಲ್ಲಿನ ವಾತಾವರಣನೇ ಬದಲಾಗಿ ಹೋಗಬಹುದು. ಮೋದಿ ಸಭೆಯಲ್ಲಿ ಮೋದಿ ಮಾತ್ರ ಕ್ಯಾಮ್ರಾ ಫ್ರೇಮ್ನೊಳಗೆ ರಾರಾಜಿಸೋದು ಸಾಮಾನ್ಯ. ವೇದಿಕೆಯಲ್ಲಿ ಅವರ ಎಡಬಲಗಳಲ್ಲಿ ಯಾರೇ ಇದ್ರೂ ಕೂಡ ನಗಣ್ಯ. ಅಲ್ಲೊಂದು ಕಟ್ಟುನಿಟ್ಟಿನ ವಿಧೇಯತೆಯನ್ನ ಮೋದಿ ಎದುರು ಎಲ್ಲರೂ ಪ್ರದರ್ಶಿಸೋದು ನಡೆಯುತ್ತೆ. ರಾಹುಲ್ ಸಭೆ ಹಾಗಲ್ಲ. ಅಲ್ಲಿ ರಾಹುಲ್ಗೆ ಸನ್ಮಾನಿಸುವಾಗ ಇತರ ನಾಯಕರು ನಿಶ್ಚಿತ ದೂರನ್ನ ಕಾಯ್ದುಕೊಳ್ಬೇಕಾದಂತಹ ಸ್ಥಿತಿ ಏನಿರೋದಿಲ್ಲ ಅಲ್ಲಿ.
ಇಲ್ಲಿ ಫ್ರೇಮ್ನೊಳಗೆ ರಾಹುಲ್ ಮಾತ್ರ ಅಲ್ಲ, ಅವ್ರ ಜೊತೆ ಇತರ ನಾಯಕರು ಕೂಡ ಬರ್ತಾರೆ. ಎಲ್ಲರ ಮುಖದಲ್ಲಿ ಒಂದು ನಗು ಇರುತ್ತೆ. ಅಲ್ಲಿ ಯಾರು ಒಬ್ಬರಿಂದ ಇನ್ನೊಬ್ರು ಅಂತರ ಕಾಯ್ದುಕೊಳ್ಳುವಂತ ಇಕ್ಕಟ್ಟಿನ ಸ್ಥಿತಿಯನ್ನ ಅನುಭವಿಸೋದಿಲ್ಲ. ಎಲ್ಲರೂ ನಿರಾಳವಾಗಿ ಬೆರೆತು ಸಂಭ್ರಮಿಸ್ತಾರೆ. ಆದ್ರೆ Modi ಸಭೆಯಲ್ಲಿ ಭದ್ರತೆ ವಿಚಾರ ಪ್ರಮುಖ ಆಗತ್ತೆ, ಹಾಗಾಗಿ ಅಂತರ ಅನಿವಾರ್ಯ ಅಂತ ಕೂಡ ನೀವು ವಾದ ಮಾಡಬಹುದು. ಹಾಗೆ ನೋಡಿದ್ರೆ ಭದ್ರತೆ ಅನ್ನೋದು ರಾಹುಲ್ ವಿಚಾರದಲ್ಲೂ ಕೂಡ ಅಷ್ಟೇ ಮುಖ್ಯ ಆಗತ್ತೆ. ಅವ್ರ ತಂದೆ ಮತ್ತು ಅಜ್ಜಿ ಹತ್ಯೆ ಆದಂತಹ ಕರಾಳ ಇತಿಹಾಸ ನಮ್ಮ ನೆನಪಿನಲ್ಲಿ ಇದ್ದೇ ಇದೆ. ಹೀಗಿದ್ರೂ ಕೂಡ Modi ಸರ್ಕಾರ ರಾಹುಲ್ ಅವರ ಎಸ್ ಪಿ ಜಿ ಭದ್ರತೆಯನ್ನ ವಾಪಸ್ ಪಡೆದಿದೆ. ಅದಕ್ಕಿಂತ ಕೆಳ ಶ್ರೇಣಿಯ ಝೆಡ್ ಪ್ಲಸ್ ಭದ್ರತೆಯನ್ನ ಒದಗಿಸಿದೆ. ಭದ್ರತೆ ವಿಚಾರವನ್ನ ಕೂಡ ಮರೆತು ರಾಹುಲ್ ಸಭೆಯಲ್ಲಿ ನಿರಾಳವಾಗಿ ಎಲ್ಲರ ಜೊತೆಗೆ ಬೆರೆತು ಇರಬಲ್ಲರು. Modi ಸಭೆಯಲ್ಲಿ ಅದು ನಮಗೆ ಕಾಣಿಸೋದಿಲ್ಲ. Modi ಎಲ್ಲಿಗಾದ್ರೂ ಭೇಟಿ ನೀಡಿದಾಗ ಅಥವಾ ಅವ್ರ ವೇದಿಕೆಯಲ್ಲಿದ್ದಾಗ ಪ್ರಾಂಶುಪಾಲರು ಹಾಗೆ ಹೆದರ್ಕೊಂಡಂತ ವಿದ್ಯಾರ್ಥಿಗಳ ದೃಶ್ಯ ಕಂಡಾಗತ್ತೆ ನಮ್ಗೆ. ಎಲ್ರೂ ಕೂಡ Modi ಎದುರು ತೀರಾ ಭಯಭಕ್ತಿಯಿಂದ ಎಲ್ಲೇನ್ ತಪ್ಪಾಗಿ ಬೈಸ್ಕೊಳ್ಬೇಕಾಗುತ್ತೋ ಅನ್ನುವಂತೆ ಕಾಣಿಸ್ತಾರೆ. ನಿಲ್ಬೇಕಾದ್ರೂ ಅಥವಾ ಕೂರ್ಬೇಕಾದ್ರೂ Modi ಒಪ್ಪಿಗೆ ಇದೆಯಾ ಅನ್ನುವಂತೆ ನೋಡ್ಕೊಳ್ತಾರೆ. ಬಾಯಿಗಂತೂ ಬೀಗ ಹಾಕೊಂಡು ಕೂತ್ ಬಿಟ್ಟಿರ್ತಾರೆ. ಈ ರೀತಿ ತೀರಾ ವಿಧೇಯ ವಿದ್ಯಾರ್ಥಿಗಳಂತೆ Modi ಎದುರು ವರ್ತಿಸೋರೇನು ಸಣ್ಣ ನಾಯಕರಲ್ಲ ಅವರು, ಕಾರ್ಯಕರ್ತರು ಕೂಡ ಅಲ್ಲ. ಅವರೆಲ್ಲ ಆಯಾ ಪ್ರದೇಶಗಳಲ್ಲಿ ಪ್ರಭಾವಿ ನಾಯಕರಾಗಿರ್ತಾರೆ. ಅವರಿಗೆ ಅವ್ರದೇ ಆದಂತಹ ವರ್ಚಸ್ಸಿರುತ್ತೆ, ವ್ಯಕ್ತಿತ್ವ, ಅಭಿಮಾನಿ ಬಳಗ ಎಲ್ಲಾನು ಇರುತ್ತೆ. ಆದ್ರೂ ಕೂಡ Modi ಎದುರು ಬಂದು ಕೂಡಲೇ ಎಲ್ಲವನ್ನ ಬಿಟ್ಟು ಭಯ ಭಕ್ತಿಯ ಭಂಗಿಯಲ್ಲಿ ಅವ್ರು ನಿಂತ್ಕೊಂಡ್ ಬಿಡ್ತಾರೆ. Congress ಸಿಗರು ಹಾಗೂ RSS ಇಲ್ವೇ BJP ಮಂದಿಯ ಹಾವಭಾವ, ಮನೋಭಾವ ಹೇಗಿರುತ್ತೆ ಅನ್ನೋದನ್ನ ರಾಹುಲ್ ಅವರು ತಮ್ಮ ಸೋನಿಪತ್ ಭಾಷಣದಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ರಸ್ತೆಯಲ್ಲಿ ಹೋಗ್ತಾ ಇರ್ತೀನಿ, ಎರಡು ತರದ ಜನ ನನಗೆ ಕಾಣಿಸ್ತಾರೆ. ಮೊದಲನೇ ಅವ್ರ ಮುಖದಲ್ಲಿ ಮುಗುಳ್ನಗೆ ಇರುತ್ತೆ, ಖುಷಿಯಾಗಿರ್ತಾರೆ, ನಗು ಮುಖ ಇರುತ್ತೆ, ಅವರು Congress ಸಿಗರು ಅಂತ ಹೇಳಬಲ್ಲೆ. ಇನ್ನೂ ಕೆಲವರು ಇದ್ದಾರೆ, ಅವರು ಬಹಿರಂಗವಾಗಿ ನಗೋದಿಲ್ಲ, ಅವರು RSS ಅಂತ ಹೇಳ್ತಾರೆ Rahul Gandhi. Modi ಭಾಷಣ ಕೇಳುವಾಗ, ಅಮಿತ್ ಶಾ ಭಾಷಣ ಕೇಳುವಾಗ ಅವ್ರ ಮುಖ ಬಿಗಿದುಕೊಂಡೇ ಇರುತ್ತೆ. ಈ ಸಭೆಯಲ್ಲಿ ಕೂತವರಿಗೆ ಭಯ ಇಲ್ಲ, ಎಲ್ಲರೂ ನಿರಾಳವಾಗಿ ನಗು ಮುಖದೊಂದಿಗಿರ್ತಾರೆ. ಈ ಪಕ್ಷ ಮೊಹಬ್ಬತ್ತನ್ನು ಹಂಚುವಂತಹ ಪಕ್ಷ ಅನ್ನೋದು ರಾಹುಲ್ ಅವರ ಪ್ರತಿಪಾದನೆ. ಸಂಘ ಪರಿವಾರದ ಜನ ನಗೋದೇ ಕಾಣಿಸೋದಿಲ್ಲ. ಹತ್ತು ವರ್ಷಗಳ Modi ಆಡಳಿತದ ನಂತರನೂ ಸಂಘದ ಜನರಲ್ಲಿ ಒಂದು ಸಂತಸ ಇಲ್ಲ, ಒಂದು ನಗು ಇಲ್ಲ. ಯಾಕೆ ಹೀಗಾಗಿದೆ? ಆಕ್ರೋಶ ಅನ್ನೋದು Modi ರಾಜಕೀಯದ ಒಂದು ಬಹು ದೊಡ್ಡ ಭಾಗ. ಐವತ್ತಾರು ಇಂಚಿನ ಎದೆಯವರ ಭಾಷಣದಲ್ಲಿ ತಮ್ಮನ್ನ ಬಿಟ್ರೆ ಇನ್ಯಾರೂ ಇಲ್ಲ ಅನ್ನುವಂಥ ಧಾಟಿಯಲ್ಲಿ ಇರುತ್ತೆ, ಬರೀ ದ್ವೇಷನೇ ತುಂಬಿರುತ್ತೆ. BJP ಯ ದೊಡ್ಡ ದೊಡ್ಡ ನಾಯಕರು ಎನ್ಕೌಂಟರ್, ಬುಲ್ಡೋಸರ್ ರಾಜಕೀಯದ ಮೂಲಕ ತಮ್ಮ ಗುರುತನ್ನ ಮೂಡಿಸ್ಕೊಳ್ತಾರೆ. ಕಡೆಗೆ ಕಾರ್ಯಕರ್ತರು ಕೂಡ ಅವ್ರ ಥರನೇ ಇತರರನ್ನ ದ್ವೇಷದಿಂದ ನೋಡೋದು ಅಥವಾ ಇತರರ ಮೇಲೆ ಏರು ಹೋಗೋದು, ಇತರರ ಮೇಲೆ ದಾಳಿ ಮಾಡುವಂಥ ರೀತಿಯವರಾಗಿನೇ ಬದಲಾಗ್ಬಿಡ್ತಾರೆ. Modi ಮತ್ತು ರಾಹುಲ್ ಅವರ ಭಾಷಣದ ವೇದಿಕೆಗಳನ್ನ ನೋಡಿದ್ರೆ ಈ ಅಂತರ ಗಮನಕ್ಕೆ ಬರುತ್ತೆ. Rahul Gandhi ಅವರ ರೋಡ್ ಶೋನಲ್ಲಿ ಅವರ ಆಸುಪಾಸು ಅದೆಷ್ಟು ಜನ ಸೇರ್ತಾರೆ ಅಂತ ಅಂದ್ರೆ ರಾಹುಲ್ ಅವರನ್ನ ಕ್ಯಾಮ್ರಾಗಳು ಕೂಡ ಫೋಕಸ್ ಮಾಡೋದಿಕ್ಕೆ ಆಗೋದಿಲ್ಲ.
ರಾಹುಲ್ ಜನರ ಮಧ್ಯ ಇರ್ತಾರೆ, ಜನರ ಜೊತೆಗೆ ಒಂದಾಗಿ ಹೋಗ್ಬಿಡ್ತಾರೆ. ವೇದಿಕೆಯಲ್ಲಿ ರಾಹುಲ್ ಜೊತೆಗೆ ಇನ್ನೂ ಹಲವರು ಕಣ್ಣಿಗೆ ಕಾಣಿಸ್ಕೊಳ್ತಾರೆ. ಅವ್ರು ಯಾರು ಕೂಡ ಕ್ಯಾಮ್ರಾ ಫ್ರೇಮ್ನಿಂದ ಆಚೆಗೆ ಹೋಗಿ ಕಣ್ಮರೆ ಆಗೋದಿಲ್ಲ. ಜನರು ಕೂಡ ಬಂದು ರಾಹುಲ್ ಅವರ ಕೈ ಕುಲುಕ್ತಾರೆ. ಸೋನಿಪತ್ ಭಾಷಣದ ಸಂದರ್ಭದಲ್ಲಿ ರಾಹುಲ್ ತಮ್ಮ ಭಾಷಣ ಮುಗಿದ ಬಳಿಕ ಒಂದು ಬದಿ ಹೋಗಿ ನಿಂತ್ಕೊಂಡದ್ದು ಕಾಣಿಸುತ್ತೆ. ಅಲ್ಲೂ ಕೂಡ ಅನೇಕರು ಬಂದು ರಾಹುಲ್ ಅವ್ರ ಅಕ್ಕಪಕ್ಕ ನಿಲ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಜನರ ನಡುವೆ ಹೋಗೋದು, ಜನರ ಜೊತೆಗೆ ಬೆರೆಯೋದು, ಎಲ್ಲರನ್ನ ಮಾತಾಡಿಸೋದು ರಾಹುಲ್ ಸಭೆ ಅಥವಾ ರೋಡ್ ಶೋಗಳಲ್ಲಿ ಸಾಮಾನ್ಯವಾಗಿ ಕಾಣಿಸುವಂತ ದೃಶ್ಯಗಳಾಗಿರ್ತವೆ. ಆದ್ರೆ Modi ಸಭೆಯಲ್ಲಿ ಇದ್ಯಾವುದು ಕೂಡ ಕಾಣಿಸಲ್ಲ, ಕಾಣೋದು ಬೇರೆನೆ. Modi ಕೈ ಮುಗಿದು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ನಿಲ್ತಾರೆ, ಜನ ಒಂದು ದೂರದಿಂದಲೇ ಅವ್ರಿಗೆ ನಮಸ್ಕರಿಸಿ ಮರಳ್ತಾರೆ. ಅವರು ಭಾಷಣದ ವೇದಿಕೆ ಕೂಡ ಅವರು ಸರ್ವಶಕ್ತ ನಾಯಕ ಅನ್ನೋದನ್ನ ಬಿಂಬಿಸೋ ಹಾಗಿರುತ್ತೆ. ರಾಹುಲ್ ಸಭೆಯಲ್ಲಿ ವೇದಿಕೆಯಲ್ಲಿ ಯಾವ ಅದ್ದೂರಿತನ ನಮಗ್ ಕಾಣಿಸೋದಿಲ್ಲ. ಇತ್ತೀಚೆಗೆ ಪಾಟ್ನಾ ಸಭೆಯೊಂದರಲ್ಲಿ ರಾಹುಲ್ ಇದ್ದಂಥ ವೇದಿಕೆ ಕುಸಿದದ್ದು ಕೂಡ ಇತ್ತು. ರಾಹುಲ್ ಹೇಗೋ ಸಂಭಾಳಿಸಿಕೊಂಡು ನಿಲ್ತಾರೆ ಅಲ್ಲಿ. ಇಷ್ಟಾದ್ಮೇಲೆ ಕೂಡ ಅವರು ಗಾಬರಿ ಆಗದೆ ಅಥವಾ ಸಿಟ್ಟಾಗದೆ ಇದೆಲ್ಲ ಇದ್ದೇ ಇರುತ್ತೆ ಅನ್ನುವಷ್ಟು ಸರಳ ಮನೋಭಾವದಿಂದ ಅದನ್ನ ಸ್ವೀಕರಿಸಿ ಸಭೆಯಲ್ಲಿ ಯಾವತ್ತಿನದೇ ಒಂದು ಉತ್ಸಾಹದಿಂದ ತನ್ಮಯರಾಗಿದ್ದನ್ನ ಇಲ್ಲಿ ಗಮನಿಸಬಹುದಿತ್ತು. ಆದ್ರೆ ಕೆಲ ಸಮಯದ ಹಿಂದಿನ Modi ಸಭೆಯೊಂದರಲ್ಲಿ ಭಾರೀ ಗಾತ್ರದ ಹಾರವೊಂದನ್ನ Modi ಗೆ ಹಾಕೋದಿಕ್ ತರಲಾಗತ್ತೆ. ಒಂದು ಬದಿಯಲ್ಲಿ ನಡ್ಡಾ ಮತ್ತು ಶಾ, ಮತ್ತೊಂದು ಬದಿಯಲ್ಲಿ ರಾಜನಾಥ್ ಸಿಂಗ್ ಇರ್ತಾರೆ. ಹಾರ ಹಿಡಿದು Modi ಗೆ ಹಾಕುವಾಗ ರಾಜನಾಥ್ ಸಿಂಗ್ ಒಂದ್ ಹಂತದಲ್ಲಿ ತಾವು ಕೂಡ ಆ ಹಾರದೊಳಗೆ ಸೇರ್ಕೊಳ್ಳೋದಿಕ್ ಹೋಗಿ ಕಡೆಗೆ ಹಿಂಜರಿತಾರೆ. Modi ಗೆ ಮಾತ್ರನೇ ಹಾಕಬೇಕಾಗಿರುವಂತ ಹಾರ ಅದು ಅನ್ನೋದು ಸ್ಪಷ್ಟವಾಗುವ ಹಾಗೆ ಆ ಒಂದು ದೃಶ್ಯ ಕಾಣಿಸುತ್ತೆ. Rahul Gandhi ಎಲ್ಲ ಕಡೆಯೂ ಕೆ ಸಿ ವೇಣುಗೋಪಾಲ್ ಜೊತೆ ಕಾಣಿಸ್ಕೊಳ್ತಾರೆ. ಅವ್ರ ಹೆಸರನ್ನು ಕೂಡ ತಮ್ಮ ಭಾಷಣದ ವೇಳೆ ಅವ್ರು ತರ್ತಾರೆ. ಆದ್ರೆ Modi ಶಾ ಒಟ್ಟಿಗೆ ಸಭೆ ಮಾಡೋದು ಯಾವತ್ತಾದ್ರೂ ಕಂಡಿದ್ದಿದ್ಯಾ? ರಾಜಕಾರಣದಲ್ಲಿ ಅವರಿಬ್ರು ಒಂದು ಜೋಡಿ ಅನ್ನುವಂತೆ ಕಾಣ್ತಾ ಬಂದಿದ್ದಾರೆ. ಆದ್ರೆ ವೇದಿಕೆಯಲ್ಲಿ ಮಾತ್ರ ಯಾವತ್ತೂ ಕೂಡ ಅವ್ರು ಒಟ್ಟಿಗೆ ಕಂಡಿದ್ದಿಲ್ಲ. ರಾಹುಲ್ ಭಾರತ್ ಜೋಡೋ ಯಾತ್ರೆ ವೇಳೆ ಕೂಡ ಜನರ ಜೊತೆಗೆ ಜನರ ನಡುವೆ ಹೋದದ್ದಿದೆ. ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಹೊತ್ತಿನಲ್ಲಿ ಯು ಪಿಯಲ್ಲಿನ Modi ಯ ಒಂದ್ ರೋಡ್ ಶೋನಲ್ಲಿ ಮುಂದಿನ ವಾಹನದಲ್ಲಿ Modi ಮಾತ್ರ ರಾರಾಜಿಸ್ತಾ ಇದ್ದಿದ್ದು ಹಾಗೂ ಆ ರಾಜ್ಯದ ಸಿಎಂ ಆದಿತ್ಯನಾಥ್ ಪ್ರತ್ಯೇಕವಾಗಿ ಹಿಂದಿನ ವಾಹನದಲ್ಲಿ ನಿಂತಿದ್ದನ್ನ ನೋಡಬಹುದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಹೊತ್ತಿನ ರೋಡ್ ಶೋನಲ್ಲಿ ಅವರು Modi ಇದ್ದಂತ ವಾಹನದಲ್ಲೇ ಕಂಡ್ರು. ಆದ್ರೂ ಅವ್ರ ನಡುವೆ ಒಂದು ಅಂತರ ಇತ್ತು, Modi ಮಾತ್ರ ಅಲ್ಲಿ ಎದ್ದು ಕಾಣೋ ಹಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಆ ರೋಡ್ ಶೋ ಐದು ಗಂಟೆ ಬಳಿಕ ಗಂಗಾ ನದಿಯ ದಡದಲ್ಲಿ ನಡೆದಂತ ಸಭೆಯಲ್ಲಿ Modi ಪಕ್ಕ ಶಾ ಮತ್ತು ಆದಿತ್ಯನಾಥ್ ಕೂತ್ಕೊಂಡಿದ್ರು. ಆದ್ರೆ Modi ಮತ್ತೆ ಮತ್ತೆ ಶಾ ಜೊತೆಗೆ ಮಾತಾಡಿದ್ರೆ ಹೊರತು ಆದಿತ್ಯನಾಥ್ ಕಡೆಗೆ ಕಣ್ಣೆತ್ತಿಯೂ ಕೂಡ ಅವ್ರು ನೋಡ್ಲಿಲ್ಲ. Modi ಸಭೆಯಲ್ಲಿ ಯಾರ್ ದೊಡ್ಡವರು ಯಾರ್ ಸಣ್ಣವರು ಅನ್ನೋದನ್ನ ಸ್ಪಷ್ಟವಾಗಿ ಬಿಂಬಿಸುವಂತ ಒಂದು ವ್ಯವಸ್ಥೆ ಇರುವಂತೆ ಕಾಣಿಸುತ್ತೆ ನಮ್ಗೆ. ಅಲ್ಲಿ Modi ಮಾತ್ರನೇ ಮಿಂಚಬೇಕು ಅನ್ನುವಂಥ ಉದ್ದೇಶ ಬಹಳ ಸ್ಪಷ್ಟವಾಗಿರುತ್ತೆ. ಆದ್ರೆ ರಾಹುಲ್ ಸಭೆಯಲ್ಲಿ ಅಂತ ತಾರತಮ್ಯ ಯಾವತ್ತೂ ಕೂಡ ಕಂಡಿದ್ದಿಲ್ಲ. ತಾನು ಹೆದರೋದಿಲ್ಲ, ಇತರರನ್ನ ಭಯಭೀತಗೊಳಿಸೋದಿಲ್ಲ ಅನ್ನುವಂಥ ಮಾತನ್ನ ಮತ್ತೆ ಮತ್ತೆ Rahul Gandhi ಹೇಳ್ತಾರೆ. ನಿಜ, ಅವ್ರ ಸಭೆಯಲ್ಲಿ ಯಾರು ಹೆದರ್ತಾ ಹಿಂಜರಿಯುವಂಥ ಅವಶ್ಯಕತೆ ಬೀಳೋದಿಲ್ಲ.
ಯಾರೇ ದ್ವೇಷ ತೋರಿಸಿದ್ರು ಕೂಡ ತನ್ನ ಪ್ರೀತಿಯನ್ನ ತೋರಿಸ್ತೀನಿ, ಅದರಿಂದ ದ್ವೇಷ ಇಲ್ಲವಾಗೋದು ಸಾಧ್ಯ ಇದೆ, ಅದನ್ನ ನಾನು ಮಾಡ ಬಯಸ್ತೀನಿ ಅಂತ ಹೇಳ್ತಾರೆ Rahul Gandhi. ನೀವು ಸಿಂಹವನ್ನ ನೋಡಿದ್ರೆ ಅದು ಒಂದೇ ಇರೋದನ್ನ ನೋಡಿರ್ತೀರಿ, ಆದ್ರೆ Congress ಸಿಂಹಗಳೆಲ್ಲ ಒಬ್ಬರ ಜೊತೆಗೊಬ್ಬರಂತೆ ಎಲ್ಲರೂ ಒಟ್ಟಾಗಿರೋದನ್ನ ಕಾಣೋದಿಕ್ ಸಾಧ್ಯ, ಇದು ಬೇರೆಲ್ಲೂ ಕೂಡ ಸಾಧ್ಯವಾಗೋದು ಅಂತ ಹೇಳ್ತಾರೆ Rahul Gandhi. ನಮ್ಮಲ್ಲೂ ಕೂಡ ಕೆಲವು ಸಿಂಹಗಳು ಆಗಾಗ ಪರಸ್ಪರ ಕಾಳಗಕ್ಕೆ ನಿಲ್ತವೆ, ಆದ್ರೆ ಅವರನ್ನ ಒಂದು ಮಾಡೋದು ನನ್ನ ಕೆಲಸ ಅಂತ ಹೇಳ್ತಾರೆ Rahul Gandhi. Modi ಯನ್ನ ದಿನದ ಇಪ್ಪತ್ನಾಲ್ಕು ಗಂಟೆನೂ ಅದಾನಿ ಅಂಬಾನಿಗಳ ಚಾನೆಲ್ಗಳು ನಿಮಗೆ ತೋರಿಸ್ತಾನೆ ಇರ್ತವೆ. ಅದನ್ನ ನೋಡಿದಾಗ ನಿಮಗೆ ಸಂವಿಧಾನದ ಮೇಲೆ ಆಕ್ರಮಣ ಆಗ್ತಾ ಇದೆ ಅನ್ನೋದು ಮನವರಿಕೆ ಆಗ್ಬೇಕಾಗಿದೆ ಅಂತ ಸೋನಿಪತ್ ಭಾಷಣದಲ್ಲಿ ರಾಹುಲ್ ಹೇಳಿದ್ರು. ನೀವು ಯಾವತ್ತಾದ್ರೂ ಟಿವಿಗಳಲ್ಲಿ ರೈತರನ್ನ ಕಂಡಿದ್ದೀರಾ? ಬಡವರನ್ನ ಕಂಡಿದ್ದೀಯಾ? ಕಾರ್ಮಿಕರನ್ನ ಯಾವ್ದಾದ್ರೂ ಚಾನೆಲ್ಗಳು ತೋರಿಸ್ತವ ಅಂತ Rahul Gandhi ಕೇಳ್ತಾರೆ. ಯಾಕೆ ಅವ್ರು ಯಾರು ಇಲ್ಲಿ ಕಾಣಿಸೋದಿಲ್ಲ? ಈ ದೇಶದಲ್ಲಿ ಬಿಲಿಯನೇರ್ಗಳು ಮತ್ತು ನರೇಂದ್ರ ಮೋದಿ ಮಾತ್ರ ಇದ್ದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾವುದೇ ಒಂದು ಬಡ ವ್ಯಕ್ತಿಯ ಮದುವೆಯನ್ನ ಮಾಧ್ಯಮಗಳು ತೋರಿಸ್ತವ, ಆದ್ರೆ ಅಂಬಾನಿ ಮಗನ ಮದುವೆಯನ್ನ ನೋಡ್ತೀರಿ. ಅಂಬಾನಿ ಮಗನ ಮದುವೆಗೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಇದು ಯಾರ ದುಡ್ಡು? ಇದು ಜನರ ಹಣ ಅಂತ ಹೇಳ್ತಾರೆ Rahul Gandhi. ನಿಮ್ಮ ಮನೆಯಲ್ಲಿ ಮದುವೆ ಮಾಡಿಸೋದಿಕ್ಕೆ ನಿಮ್ಮ ಖಾತೆಯಲ್ಲಿ ಹಣ ಇಲ್ಲ, ಸಾಲ ತಂದು ಮದುವೆ ಮಾಡಿಸ್ಬೇಕು. ಈ ದೇಶದ ಕೆಲವೇ ಕೆಲವು ಶ್ರೀಮಂತರು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಬಲ್ಲರು, ಆದ್ರೆ ಬಡ ರೈತರು ಸಾಲದ ಭಾರ ಹೊತ್ಕೊಂಡು ಮಾಡ್ಬೇಕಾಗತ್ತೆ. ಇದು ಸಂವಿಧಾನದ ಮೇಲಿನ ಆಕ್ರಮಣ ಅಲ್ಲ ಅನ್ನೋದಾದ್ರೆ ಇನ್ಯಾವುದು ಸಂವಿಧಾನದ ಮೇಲಿನ ಆಕ್ರಮಣ ಅಂತ ರಾಹುಲ್ ಪ್ರಶ್ನಿಸ್ತಾರೆ. ಈ ದೇಶದ ಇಪ್ಪತ್ತೈದು ಶ್ರೀಮಂತರ ಕೈಯಲ್ಲಿಯೇ ಬ್ಯಾಂಕ್ಗಳು, ಮೀಡಿಯಾ, ಏರ್ಪೋರ್ಟ್, ಬಂದರುಗಳಿವೆ, ಎಲ್ಲಾನು ಅವ್ರದೇ. ಇಲ್ಲಿ ದೇಶದ ಜನಸಾಮಾನ್ಯರಿಗೆ ಸಮಾನ ಗೌರವ ಸಿಗದಂತಾಗಿದೆ. ದೇಶದ ಸಂಪತ್ತು ಎಲ್ಲಾನು ಅದೇ ಇಪ್ಪತ್ತೈದು ಜನರ ಕೈ ಸೇರ್ಬಿಟ್ಟಿದೆ. ದಿನದ ಇಪ್ಪತ್ನಾಲ್ಕು ಗಂಟೆನೂ ನಿಮ್ಮ ಜೇಬಿಗೆ ಕತ್ತರಿ ಬೀಳ್ತಾನೆ ಇರುತ್ತೆ. ಪೆಟ್ರೋಲ್ನಿಂದ ಹಿಡಿದು ಎಲ್ಲಾನು ತುಟ್ಟಿಯಾಗಿದೆ. ಎಷ್ಟು ಜಿ ಎಸ್ ಟಿಯನ್ನ ಅದಾನಿ ಅಂಬಾನಿ ಕಟ್ಟುತ್ತಾರೋ ಅಷ್ಟೇ ಜಿ ಎಸ್ ಟಿಯನ್ನ ಈ ದೇಶದ ಜನಸಾಮಾನ್ಯರು ಕಟ್ಟಬೇಕಾದಂತಹ ಸನ್ನಿವೇಶ ಇದೆ. ಈ ರೀತಿ ರಾಹುಲ್ ಭಾಷಣ ಸತ್ಯಗಳನ್ನ ತೆರೆದಿಡ್ತಾ ಹೋಗುತ್ತೆ, ಯೋಚನೆಗೆ ಹಚ್ಚುತ್ತೆ ನಮ್ಮನ್ನ. ಒಂದು ಕಾಲದಲ್ಲಿ ರಾಹುಲ್ ಅವರಿಂದ ಏನ್ ಸಾಧ್ಯ ಅನ್ನುವಂಥ ಭಾವನೆ ಇತ್ತು. ಕಳೆದ ಹತ್ತು ವರ್ಷಗಳಲ್ಲಿ ಸಂವಾದ ಅಂತ ಅಂದ್ರೆ ಆಗದಂಥ ಮೋದಿ ಪ್ರಧಾನಿಯಾಗಿ ಒಂದ್ ಕಡೆ ಇದ್ರೆ, ಸಂವಾದದಿಂದಲೇ ಎಲ್ಲಾನು ಸಾಧ್ಯ ಅಂತ ತೋರಿಸ್ಕೊಡ್ತಾ ಇರುವಂತಹ ರಾಹುಲ್ ಸಶಕ್ತ ನಾಯಕನಾಗಿ ಇನ್ನೊಂದ್ ಕಡೆ ಇದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.